Pen drive ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಆಡಿಯೋ ರಿಲೀಸ್ ಆಗಿದೆ. ಆಡಿಯೋ ವಿಡಿಯೋಗಳ ಈ ಒಂದು ರಣಪ್ರವಾಹದಲ್ಲಿ ಮತ್ತೊಂದು ಆಡಿಯೋ ಹೊಸ ಸದ್ದನ್ನ ಮಾಡ್ತಾ ಇರುವಂತದ್ದು. ಪೆನ್ ಡ್ರೈವ್ ಕೇಸ್ನಲ್ಲಿ ಮತ್ತೊಂದು ಆಡಿಯೋ ರಿಲೀಸ್ ಆಗಿರುವಂತದ್ದು. ಶಿವರಾಮೇಗೌಡ ದೇವೇ ದೇವರಾಜೇಗೌಡ ಅವರದ್ದು ಎನ್ನಲಾದ ಸಂಭಾಷಣೆಯಂತೆ ಇದು. ದೇವೇಗೌಡರು ಕುಮಾರಸ್ವಾಮಿ ಬಗ್ಗೆ ನಾಯಕರ ಉದ್ದಟತನದ ಮಾತು, ಅದರಲ್ಲೂ ದೇವೇಗೌಡರ ಬಗ್ಗೆ ಕೀಳು ಮಾತಿನಿಂದ ನಿಂದಿಸಿದ ಆರೋಪ. ಸರ್ಕಾರವೇ ದೇವೇಗೌಡರ ಕುಟುಂಬವನ್ನ ಬಗ್ಗು ಬಡಿಯುವ ನಿರ್ಧಾರವನ್ನ ಮಾಡಿದೆ ಅಂದ ಇಬ್ಬರು ನಾಯಕರು. ಇಬ್ಬರು ನಾಯಕರ ಸಂಭಾಷಣೆ ನಡೆಸಿದ್ದಾರೆ ಅಂತ ಅಂತ ಹೇಳಲಾಗ್ತಿರುವಂತ ಆಡಿಯೋ ಇದು. ಅದರಲ್ಲೂ ಪ್ರಮುಖವಾಗಿ ಶಿವರಾಮೇಗೌಡರು ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶಿವರಾಮೇಗೌಡ ಹಾಗೆ ದೇವರಾಜೇಗೌಡ ಮಾತನಾಡಿದ್ದಾರೆ ಅಂತ. ಆದ್ರೆ ಮಾತನಾಡುವ ಭರದಲ್ಲಿ ಬಾಯಿಗೆ ಬಂದಂತೆ ಮಾತನಾಡಿದ್ದಾರಾ ಶಿವರಾಮೇಗೌಡ ಅಂತ ಪ್ರಶ್ನೆ ಮೂಡ್ತಾ ಇದೆ. ಅದರಲ್ಲೂ ದೇವೇಗೌಡರ ಬಗ್ಗೆ ಮಾತನಾಡಿದಂತ ಮಾತುಗಳು.
ಕುಮಾರಸ್ವಾಮಿನೇ ಬಿಟ್ಟಿರ್ಬೇಕು ಅಂತ ಹೇಳಿ. ಕುಮಾರ ಕುಮಾರಸ್ವಾಮಿಗೆ ಅವ್ರ ಮಗ ಮುಂದಕ್ಕೆ ಬರ್ಬೇಕು ಅಂತ ಆಸೆ ಇದೆ, ಇವ್ನ್ ಮುಂದಕ್ಕೆ ಬಂದ್ಬಿಟ್ಟಲ್ಲ ಅಂತ ಅದಕ್ಕೋಸ್ಕರ ಮಾಡಿದಾನೆ ಅಂತ ಹೇಳಿ. ದೇವೇಗೌಡ ದೇವೇಗೌಡ ಮಕ್ಕಳು
ಹಾ
ಓ ಏನ್ ಕಡಿಮೆ ಅಂತ ಇಟ್ಕೊಂಡ ಇನ್ನೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಲ್ಲ ದೇವೇಗೌಡ. ಕೇಳೋಣ ಕೇಳೋಣ, ಇಲ್ಲಿ ಒಂದ್ ನಿಮಿಷ ಕೇಳಿ. ಇನ್ನೇನೇನು ಇನ್ನೇನೇನು ವಿಡಿಯೋಗಳಿದೆ ನನಗೆ ಡಿ ಕೆ ಮಾತಾಡಿದ್ರು ಬೆಳಿಗ್ಗೆ.
ಹಾ ಹಾ ಹಾ
ನೀವ್ ಏನೇನಿದೆ ನಮಗ್ ಕೊಡಿ, ನೀವೇನ್ ತಲೆನೇ ಕೆಡಿಸ್ಕೋಬೇಡಿ. ಅವ್ರನ್ನ ಬಲಿ ಹಾಕಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ,
ಹಾ ಹಾ ಹಾ
ಅರ್ಥವಾಯ್ತಾ?
ಸರಿ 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 ಅಣ್ಣ.
ಏನ್ ಈಗ ನಿನ್ ನಿನ್ ನೀನೇನ್ ಪೆನ್ ಡ್ರೈವ್ ಅನ್ನ ನಾಕ್ ಮಾಡಿ ಹಾಸನದಲ್ಲಿ ಹಂಚಿಲ್ಲ, ಹಂಚ್ ಹಂಚಿದ್ರೆ ತಪ್ಪೇನಿದೆ ಹೇಳಿ? ಹೊಡಿದ್ರು ನಾವು
ಅಲ್ಲ, ರಾಂಗ್ ರೈಟ್ ಅನ್ನಕ್ಕಿಂತಲೂ ಅಣ್ಣ
ಏನು ಏನು ಅದೇನು ಏ ನೀವು ಲಾಯರ್ ಅಲ್ವಾ, ಅದೇನು ಅದೇನಂತ ಏನು ಆಗಲ್ಲ.
ಅಣ್ಣ ಇದು ಪನಿಷ್ಮೆಂಟ್, ಕಾನೂನು ಪ್ರಕಾರ ಪನಿಷ್ಮೆಂಟ್ ಅಲ್ಲ ಅಣ್ಣ. ಹೆಣ್ಮಕ್ಳು ಮಾನ ಮರ್ಯಾದೆ ಅಣ್ಣ, ಅವ್ರ ಶೀಲದ ಬಗ್ಗೆ ನಾವ್ ಯೋಚನೆ ಮಾಡ್ಬೇಕಲ್ಲ.
ಅದೇ ಈಗ ಅದ್ರ ಬಗ್ಗೆ ಅದ್ರ ಬಗ್ಗೆ ನೀವ್ ಯಾಕೆ ಯೋಚನೆ ಮಾಡ್ತೀರಿ? ಅಮಿತ್ ಶಾ ಅಮಿತ್ ಶಾ ಚೆನ್ನಾಗಿ ಹೇಳೋಣಲ್ಲ,
ಹ್ಮ್ ಹಾ ಹಾ ಹಾ.
ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ತಾಣವಲ್ಲ ಕರ್ನಾಟಕ, ಕುಮಾರಸ್ವಾಮಿನೇ ಬಿಟ್ಟಿರ್ಬೇಕು ಅಂತ ಹೇಳಿ.
ಯಾವಾಗ ಇಂಥದ್ದೊಂದು ಆಡಿಯೋ ವೈರಲ್ ಆಗ್ತಾ ಇದೆ ಅಂತ ಗೊತ್ತಾಯ್ತೋ ಆ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ ಶಿವರಾಮೇಗೌಡ. ಆ ಮಧ್ಯದಲ್ಲಿ ಹೇಳ್ತಾರೆ, ಈ ಮಧ್ಯೆ ನನಗೂ ಪೆನ್ ಡ್ರೈವ್ ಕೇಸ್ಗೂ ಸಂಬಂಧವೇ ಇಲ್ಲ, ದೇವರಾಜೇಗೌಡ ನನ್ನನ್ನ ಸಿಕ್ಕಿಸಿ ಹಾಕಿಸಿದ್ದಾನೆ ಅಂತ ಹೇಳಿ ಆರೋಪವನ್ನ ಮಾಡಿದ್ದಾರೆ ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡ. ನಾನು ಫೋನ್ನಲ್ಲಿ ಡಿ ಕೆ she ಮಾತನಾಡಿಸಿ ದೊಡ್ಡ ತಪ್ಪು ಮಾಡಿದೆ, ನನಗೆ ಮಹಾ ಅಪರಾಧ ಮಾಡಿದೆ ಅನಿಸ್ತಾ ಇದೆ. ಶಿವರಾಮೇಗೌಡ ದೇವರಾಜೇಗೌಡ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ಹಾಕ್ತೀನಿ ಅಂತೇಳಿ ಈಗ ಶಿವರಾಮೇಗೌಡ ಹೇಳಿರುವಂತದ್ದು, ಎಲ್ ಆರ್ ಶಿವರಾಮೇಗೌಡ ಹೇಳಿರುವಂತದ್ದು. ಒಂದು ಕಡೆ ನೋಡ್ತೀವಿ ದೇವೇಗೌಡರ ಬಗ್ಗೆ ಇಂಥ ಮಾತುಗಳನ್ನ ಆಡೋದಕ್ಕೆ ಸಾಧ್ಯನಾ ಅಂತ ಅನಿಸ್ಬೇಕು, ಅಂಥ ಮಾತುಗಳನ್ನ ಶಿವರಾಮೇಗೌಡ ಆಡಿದ್ದಾರೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಆಡಿಯೋ ಅವರದ್ದೇ ಅಂತ ಹೇಳಲಾಗ್ತಾ ಇದೆ. ಈ ಮಧ್ಯದಲ್ಲಿ ಅವರು ಸ್ಪಷ್ಟನೆಯನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ನನಗನ್ನಿಸ್ತದೆ ಈಗ ನಾನು ಎಲ್ಲೋ ತಪ್ಪು ಮಾಡಿದ್ನೋ ಡಿ ಕೆ ಶಿವಕುಮಾರ್ ಹತ್ರ ಕರ್ಕೊಂಡು ಹೋಗೋಕ್ಕೆ ಅವನ್ನ ಅವ್ನು ಕೇಳಿದಾಗ ನಾನು ಫೋನ್ನಲ್ಲಿ ಮಾತಾಡಿಸಿ ಒಂದು ದೊಡ್ಡ ಮಹಾಪರಾಧ ಮಾಡಿಬಿಟ್ನೇನೋ ಅಂತ ನನಗೆ ಬೇಜಾರಾಗ್ಬಿಟ್ಟಿದೆ, ನಿಜ ಹೇಳಬೇಕು ಅಂದರೆ. ಯಾಕೆಂದರೆ ಡಿ ಕೆ ಶಿವಕುಮಾರ್ ಅವರೇನು ಮಾತಾಡಲಿಲ್ಲ, ಡಿ ಕೆ ಶಿವಕುಮಾರ್ ಅವರೇನು ಕರ್ಕೊಂಬನ್ನಿ ಅಂತ ನನಗೇನು ಒತ್ತಾಯ ಮಾಡಿರಲಿಲ್ಲ ಅಥವಾ ನನಗೆ ಹೇಳಿರಲಿಲ್ಲ, ಈ ವಿಚಾರ ಪ್ರಸ್ತಾಪ ಮಾಡಿರಲಿಲ್ಲ. ಇವನು ಯಾರನ್ನೋ ಇವನ್ನ ಭೇಟಿ ಮಾಡಿ ಮಾತಾಡಿದಕ್ಕೇನೆ ನನಗೆ ಭೇಟಿ ಮಾಡಿಸಿ ಭೇಟಿ ಮಾಡಿಸಿ ಅಂದಿದ್ದಕ್ಕೆ ಭೇಟಿ ಮಾಡಿಸೋಂಥ ಪ್ರಯತ್ನ ಮಾಡಿದೆ, ಭೇಟಿ ಮಾಡಿಸೋಕ್ಕಾಗಲಿಲ್ಲ. ದೂರವಾಣಿನಲ್ಲಿ ಮಾತಾಡಿ ಹಲೋ ದೇವರಾಜೇಗೌಡ ಅಂತ ಹೇಳಿದ್ದು ಬಿಟ್ಟರೆ ಇನ್ನೊಂದು ಅಕ್ಷರ ಮಾತಾಡಿಲ್ಲ. ನಾನು ಇವತ್ತು ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಬಂದಿದ್ದು ಅವತ್ತಾದ್ಮೇಲೆ ಅವನು ಒಳಗೆ ಹೋದ್ಮೇಲೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿದೆ, ನಾನು ತಿರುಪತಿ ತಿಮ್ಮಪ್ಪನ ಭಕ್ತ, ಸದ್ಯ ಒಳಗೆ ಹೋದ್ನಲ್ಲಪ್ಪ, ಈ ಒಂದು ಈ ಹುಚ್ಚುನಾಯಿ ಒಂದು ಒಳಗೆ ಹೋಯ್ತಲ್ಲ ಅಂತೇಳಿ ನಾನು ಭಾವನೆ ಮಾಡಿಕೊಂಡಿದ್ದೆ. ಯಾರನ್ನು ಬೇಕಾದ್ರೂ ಕಡಿತದೆ. ಈ ಪೆನ್ ಡ್ರೈವನ್ನ ವ್ಯಾಪಾರಕ್ಕೆ ಇಟ್ಟಿರ್ತಕ್ಕಂಥವನೇ ದೇವರಾಜೇಗೌಡ, ಇದೆಲ್ಲ ಅನುಮಾನ ಇಟ್ಕೋಬೇಡಿ. ಪೆನ್ ಡ್ರೈವನ್ನ ವ್ಯಾಪಾರಕ್ಕೆ ಇಟ್ಕೊಂಡಿರ್ತಕ್ಕಂಥವನೇ ದೇವರಾಜ.
ಒಂದು ಕಡೆ ಸ್ಪಷ್ಟನೆಯನ್ನ ಕೊಡುವಂತ ಪ್ರಯತ್ನವನ್ನೇನೋ ಶಿವರಾಮೇಗೌಡರು ಮಾತನಾಡ್ತಿದ್ದಾರೆ, ಆದ್ರೆ ಎಲ್ಲದರ ನಡುವೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ದೇವೇಗೌಡರ ಮನೆಗೆ ಭೇಟಿಯನ್ನ ಕೊಟ್ಟಿದ್ರು. ದೇವರಾಜೇಗೌಡ ಬಂಧನದ ಬಗ್ಗೆ ರಿಯಾಕ್ಟ್ ಮಾಡಿದ್ರು. ದೇವರಾಜೇಗೌಡ ಬಳಿ ಸಾಕ್ಷಿ ಇದೆ, ದಾಖಲೆ ರಿಲೀಸ್ ಮಾಡ್ತಾರೆ ಅಂತಾನೆ ಅವರನ್ನ ಬಂಧನ ಮಾಡಲಾಗಿದೆ ಅಂತ ಗಂಭೀರ ಆರೋಪವನ್ನ ಆರ್ ಅಶೋಕ್ ಮಾಡಿದ್ದಾರೆ. ಹಾಗೆ ಸಿಎಂ, ಡಿಸಿಎಂ ಹಾಗೂ ಸುರ್ಜೇವಾಲಾ ಸೇರಿ ಈ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ ಅಂತ ಕೂಡ ಅಶೋಕ್ ಆರೋಪವನ್ನ ಮಾಡಿರುವಂತದ್ದು.
ಇರೋದು ಇವೆಲ್ಲ ಅಂದರೆ ಈಗ ದೇವರಾಜೇಗೌಡ ಸ್ವತಃ ಹೇಳಿಕೆಯನ್ನು ಕೊಟ್ಬಿಟ್ಟಿದಾರಲ್ಲ, ನನಗೆ ದುಡ್ಡು ಆಫರ್ ಮಾಡಿದ್ರು, ಮತ್ತು ಅವರು ಒಂದು ಅವರ ಹತ್ರ ಇರುವಂಥ ದಾಖಲೆಗಳನ್ನು ಬಿಡುಗಡೆ ಮಾಡಿದಾರಲ್ಲ, ಡಿ ಕೆ ಶಿವಕುಮಾರ್ ಮಾತಾಡಿರೋದು ಇವೆಲ್ಲ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ನಾನು ದಾಖಲೆ ಬಿಡುಗಡೆ ಮಾಡಿದ್ರೆ ಸರ್ಕಾರನೇ ಬಿದ್ದೋಗ್ತೈತೆ ಅಂತ ಮಾತನ್ನು ಹೇಳಿದ್ದಾರೆ. ಅಂದರೆ ನಿಜ ಇಲ್ದಿದ್ದು ಇಷ್ಟೆಲ್ಲ ದಾಖಲೆಗಳನ್ನು ಅವ್ನು ಬಿಡುಗಡೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಿಜ ಇರೋದಕ್ಕೆ ಬಿಡುಗಡೆ ಮಾಡಿದ್ದಾನೆ, ಅದಕ್ಕೋಸ್ಕರನೇ ಅವನ್ನ ಹಿಡಿದು ಒಳಗಡೆ ಹಾಕಿರೋದು. ಇನ್ನಿದ್ರೆ ಇನ್ನು ಸೀರಿಯಸ್ ಆಗಿ ಅವನು ದಾಖಲೆಗಳನ್ನು ಬಿಡುಗಡೆ ಮಾಡೋಕ್ಕೆ ಹೊರಟ್ರೆ ಸರ್ಕಾರಕ್ಕೆ ಮುಜುಗರ ಆಗ್ತೈತೆ. ಲೋಕಸಭಾ ಎಲೆಕ್ಷನ್ಸ್ ಬೇರೆ ಬೇರೆ ರಾಜ್ಯದಲ್ಲಿ ಎಲೆಕ್ಷನ್ ನಡೀತಾ ಇದೆ, ಅದುವರೆಗಾದರೂ ಅವನ್ನ ಒಳಗಡೆ ಇಡಬೇಕು. ಅವನ ಈಚೆ ಬಂದರೆ ದಿನನಿತ್ಯ ಅವನೊಂದು ದಾಖಲೆಗಳನ್ನು ಬಿಡುಗಡೆ ಮಾಡ್ತಾನೆ. ಆ ದೃಷ್ಟಿಯಿಂದ ಅವನ್ನ ಬಂಧನ ಮಾಡಿ ಒಳಗಡೆ ಹಾಕಿದ್ದಾರೆ. ನೋಡಿ, ಶಿವರಾಮೇಗೌಡ ಅವ್ರದ್ದೆಲ್ಲ ನಾನು ಹೇಳಿದ್ನಲ್ಲ, ಸುರ್ಜೇವಾಲನೋ ಯಾರೋ ಇದ್ದಾರಲ್ಲ ಅವರು, ಈ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು, ಇವರೆಲ್ಲ ಸೇರಿ ಮಾಡಿರುವಂಥ ಒಂದು ಮಾಸ್ಟರ್ ಪ್ಲ್ಯಾನ್ ಇದು. ದೇಶದ ಪ್ರಧಾನಿ ನರೇಂದ್ರ ಮೋದಿಗೆ ಒಂಥರ ಅವಮಾನ ಮಾಡಬೇಕು ಅಂತೇಳಿ ಈ ಸಂಚನ್ನ ಮಾಡಿದ್ದಾರೆ.
ಒಂದು ಕಡೆ ಆಡಿಯೋಗಳು ಓಡಾಡ್ತಾ ಇದಾವೆ, ಮತ್ತೊಂದು ಕಡೆ ವಿಡಿಯೋದ ಆರೋಪಿಯಾಗಿರ್ತಕ್ಕಂಥ prajwal revanna ಎಲ್ಲಿ? ಇಪ್ಪತ್ತೆರಡು ದಿನಗಳೇ ಆಗೋಗಿದ್ದಾವೆ, prajwal revanna ಎಲ್ಲಿ? ಈ ಪ್ರಶ್ನೆಗೆ ಉತ್ತರನೇ ಸಿಗ್ತಾ ಇಲ್ಲ. ಪಾಸ್ಪೋರ್ಟ್ ರದ್ದುಗೆ ಕೋರಿ ಈಗ ಸದ್ಯ ಕೋರ್ಟ್ ಅನುಮತಿಯನ್ನ ಕೊಟ್ಟಿದೆ. ಪಾಸ್ಪೋರ್ಟ್ ಅನ್ನ ರದ್ದು ಮಾಡೋದಕ್ಕೆ ಅರೆಸ್ಟ್ ವಾರೆಂಟ್ ಕೂಡ ಜಾರಿ ಆಗ್ತಾ ಇದೆ. ಪ್ರಜ್ವಲ್ ಬ್ಯಾಂಕ್ ಅಕೌಂಟ್ ಅನ್ನ ಸ್ಥಗಿತ ಮಾಡೋದಕ್ಕೂ ಕೂಡ ಎಸ್ ಐ ಟಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು.
ಎಲ್ಲಿಗೆ ಹೋಗಿದ್ ಆಯ್ತು, ಎಲ್ಲಿಗೆ ಹೋಗಿದ್ದಾನೆ prajwal revanna? ಈ ಪ್ರಶ್ನೆ ಮೂಡ್ತಾ ಇದ್ದಾವೆ. ಇಪ್ಪತ್ತೆರಡು ದಿನ ಆದ್ರೂ ಆತ ನಾಪತ್ತೆ ಆಗಿದ್ದಾನೆ. ಇನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಬೆಂಗಳೂರು ಪ್ರತಿನಿಧಿಯಾಗಿರ್ತಕ್ಕಂಥ ಮಂಜುನಾಥ್ ಆರ್ಯ, ಅದೇ ರೀತಿಯಾಗಿ ಹಾಸನದ ಪ್ರತಿನಿಧಿಯಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಇಬ್ಬರೂ ಕೂಡ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೊದಲನೇದಾಗಿ ಮಂಜುನಾಥ್, ನಿಮ್ಮಲ್ಲಿ ಪ್ರಶ್ನೆಯನ್ನ ಕೇಳೋದಾದ್ರೆ prajwal revanna ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಒಂದು ಅತ್ಯಂತ ಒಂದು ಪ್ರಮುಖವಾಗಿರ್ತಕ್ಕಂಥ ಹೆಜ್ಜೆಯನ್ನ ಈಗ ಇಡ್ತಾ ಇದೆಯಾ ಎಸ್ ಐ ಟಿ ಅಂತ?
ಎಸ್, ಖಂಡಿತವಾಗ್ಲೂ ರಾಘವೇಂದ್ರ ಗುಡಿ, ಯಾಕಂದ್ರೆ ಲಾಸ್ಟ್ ಇಪ್ಪತ್ತೆರಡು ದಿನಗಳಿಂದಲೂ ಕೂಡ ಅಷ್ಟೇ ಪ್ರಜ್ವಲ್ ರೇವಣ್ಣನಿಗೋಸ್ಕರ ಎಸ್ ಐ ಟಿ ಅಧಿಕಾರಿಗಳು ಹುಡುಕಾಟವನ್ನ ಮಾಡ್ತಿದ್ರು. ಆದ್ರೆ ಎಲ್ಲಿದ್ದಾನೆ ಅನ್ನೋಂಥದ್ರ ಬಗ್ಗೆ ಯಾವುದೇ ರೀತಿಯಂತ ಮಾಹಿತಿ ಇಲ್ಲ. ಒಂದು ಕಡೆ ಲುಕ್ಔಟ್ ನೋಟಿಸ್ ಹೊರಡಿಸಿದ್ರು, ಮತ್ತೊಂದು ಕಡೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಹೊರಡಿಸಿದ್ರು. ಆದ್ರೂ ಕೂಡ ಅಷ್ಟೇ ಯಾವುದೇ ರೀತಿಯಂತ ಪ್ರಯೋಜನಗಳಾಗಲಿಲ್ಲ. ಜೊತೆಗೆ ಇಂಟರ್ಪೋಲ್ ನ ಮುಖಾಂತರವಾಗಿ ಕೂಡ ಅಷ್ಟೇ ಆತ ಎಲ್ಲಿದ್ದಾನೆ ಅನ್ನೋಂಥದ್ರ ಬಗ್ಗೆ ಖಚಿತವಾದಂತಹ ಮಾಹಿತಿ ಕೂಡ ಇದುವರೆಗೂ ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಸದ್ಯಕ್ಕೆ ಕೋರ್ಟ್ ನ ಮೊರೆ ಹೋಗೋದಕ್ಕೆ ಎಲ್ಲಾ ರೀತಿಯ ತಯಾರಿಗಳನ್ನ ಮಾಡ್ಕೊಂಡೆ ಸದ್ಯಕ್ಕೆ ವಾರೆಂಟ್ ಅನ್ನು ಕೂಡ ಈಗಾಗಲೇ ಇಶ್ಯೂ ಮಾಡಿಸ್ಕೊಂಡಿದೆ ಅನ್ನೋಂಥದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಿರುವಂತದ್ದು. ಯಾಕಂದ್ರೆ ಆತ ಏನಾದ್ರೂ ಬ್ಲೂ ಕಾರ್ನರ್ ನೋಟಿಸ್ ನ ಅನ್ವಯವಾಗಿ ಎಲ್ಲಾದ್ರೂ ಸಿಕ್ಕ ಅಥವಾ ಎಲ್ಲಾದ್ರೂ ಮಾಹಿತಿ ಇತ್ತು ಅನ್ನಂತ ಪಕ್ಷದಲ್ಲಿ ವಾರೆಂಟ್ ಅನ್ನ ಇಶ್ಯೂ ಮಾಡ್ಕೊಂಡು ಆತನನ್ನ ಬಂಧನ ಮಾಡೋದಕ್ಕೆ ಎಲ್ಲಾ ರೀತಿಯಂತ ಪ್ರಕ್ರಿಯೆಗಳನ್ನು ಕೂಡ ಮಾಡೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಕಡೆ ಆತನನ್ನ ಪಾಸ್ಪೋರ್ಟ್ ಅನ್ನು ಕೂಡ ರದ್ದು ಮಾಡುವಂತೆ ಈಗಾಗಲೇ ಕೋರ್ಟ್ ನ ಮೆಟ್ಟಿಲೇರೋದಕ್ಕೆ ಕೂಡ ಎಲ್ಲಾ ರೀತಿಯಂತ ತಯಾರಿಗಳನ್ನ ಮಾಡ್ಕೊಂತಿದ್ದಾರೆ. ಬಹುತೇಕ ನಾಳೆ ಕೋರ್ಟ್ಗೆ ಮನವಿ ಮಾಡುವಂತ ಒಂದು ಸಾಧ್ಯತೆಗಳು ಹೆಚ್ಚಾಗಿದೆ. ಯಾಕಂದ್ರೆ ಪಾಸ್ಪೋರ್ಟ್ ನ ರದ್ದು ಮಾಡುವಂತ ನಿಟ್ಟಿನಲ್ಲಿ ಏನು ಅಂತಂದ್ರೆ ಸದ್ಯಕ್ಕೆ ಆತ ಎಲ್ಲಿದ್ದಾನೆ ಏನು ಅನ್ನೋದ್ರ ಬಗ್ಗೆ ಯಾವುದೇ ಖಚಿತವಂತ ಮಾಹಿತಿ ಇಲ್ಲ. ಒಂದ್ ವೇಳೆ ಪಾಸ್ಪೋರ್ಟ್ ಇದ್ದಂತ ವೇಳೆಯಲ್ಲಿ ಒಂದ್ ಕಡೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಕೂಡ ಹೊರಡಿಸಿದ್ರೆ ಯಾವುದೇ ಒಂದು ಏರ್ಪೋರ್ಟ್ ಆತ ಬಂದಂತ ವೇಳೆಯಲ್ಲಿ ಆತನನ್ನು ಇಮಿಡಿಯೇಟ್ ಆಗಿ ವಶಕ್ಕೆ ಪಡಿಬಹುದು. ಅದು ಜೊತೆಗೆ ಆತ ಯಾವ ದೇಶದಿಂದ ಯಾವ ದೇಶಕ್ಕೆ ಹೋಗ್ತಿದ್ದಾನೆ ಮತ್ತು ಬೈ ರೋಡ್ ಹೋಗ್ತಿದ್ದಾನ ಅಥವಾ ಬೇರೆ ಒಂದು ಟ್ರಾವೆಲ್ ನ ಮುಖಾಂತರ ಹೋಗ್ತಾನೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಂತ ಖಚಿತವಂತ ಮಾಹಿತಿಗಳು ಸದ್ಯಕ್ಕಂತೂ ಸಿಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಸದ್ಯಕ್ಕೆ ಆತನ ಒಂದು ಪಾಸ್ಪೋರ್ಟ್ ಅನ್ನು ಕೂಡ ರದ್ದು ಮಾಡುವಂತ ನಿಟ್ಟಿನಲ್ಲಿ ಕೂಡ ಅಷ್ಟೇ ಕೋರ್ಟ್ಗೆ ಮನವಿ ಮಾಡುವಂತ ಸಾಧ್ಯತೆಗಳಿದೆ. ಬಹುತೇಕ ನಾಳೆ ಅದರ ಒಂದು ಪ್ರೋಸೆಸ್ ಕೂಡ ಅಷ್ಟೇ ಮುಂದೂಡುವ.
ಮಂಜುನಾಥ್, ಖಂಡಿತವಾಗಿ ಕೂಡ ನೀವೀಗ ಎಸ್ ಐ ಟಿ ಆಂಗಲ್ ಅಲ್ಲಿ ಒಂದು ಕಾನೂನಾತ್ಮಕವಾಗಿ ಯಾವೆಲ್ಲ ಹೆಜ್ಜೆಗಳನ್ನ ಇಡ್ಲಾಗ್ತಾ ಇದೆ ಅಂತೇಳಿ ನೀವು ಇಲ್ಲಿ ಒಂದು ವಿವರಣೆಯನ್ನ ಕೊಡ್ತಾ ಇದ್ರಿ. ಆದ್ರೆ ಮತ್ತೊಂದು ಕಡೆ ನೋಡೋದಾದ್ರೆ ಕೃಷ್ಣಮೂರ್ತಿ, ರಾಜಕೀಯವಾಗಿ ಕೂಡ ಗಮನಿಸೋದಾದ್ರೆ ಒಂದು ಕಡೆ ಈ ಆಡಿಯೋ ವಿಡಿಯೋಗಳು ಹೀಗೆ ಸರಮಾಲೆಗಳೇ ಬರ್ತಾ ಇದ್ದಾವೆ. ಅಂದ್ರೆ ಇಲ್ಲಿ ಸಂತ್ರಸ್ತೆಯರಿಗೆ ನ್ಯಾಯವನ್ನ ದೊರಕಿಸೋದಕ್ಕಿಂತ ಹೆಚ್ಚಾಗಿ ರಾಜಕೀಯ ಲಾಭವನ್ನ ಹೇಗೆ ಪಡೆದುಕೊಳ್ಳೋದು ಅನ್ನೋದ್ರ ಕಡೆನೆ ಆಡಳಿತ ಪಕ್ಷ ಇರ್ಬೋದು, ವಿಪಕ್ಷ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲರ ಲಕ್ಷಣಗಳಾಗ್ತಾ ಇದಾವ ಅಂತೇಳಿ ಪ್ರಶ್ನೆ ಮೂಡ್ತಾ ಇದೆ. ಇವತ್ತು ಪ್ರಜ್ಞಾವಂತ ನಾಗರಿಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಾಗಿದ್ದಾಗ ಇವತ್ತು ಹಾಸನದ ರಾಜಕೀಯದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ತಿರುವುಗಳು ಬರ್ತಾ ಇದ್ದಾವೆ ಅಂತ ಈ ಕಾರಣದಿಂದಾಗಿ?
ಖಂಡಿತವಾಗಿಯೂ ರಾಘವೇಂದ್ರ ಗುಡಿ, ಈ ಒಂದು ಪ್ರಕರಣ ಎಲ್ಲಿಗೆ ಹೋಗಿ ಮುಟ್ತಾ ಇದೆ ಎಂಬುದು ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಆಗ್ಬೇಕಾಗಿದ್ದೇನು, ಆಗ್ತಾ ಇರೋದೇನು ಅಂತ ಪ್ರಶ್ನೆ ಸಾಮಾನ್ಯವಾಗಿ ಸಾಮಾಜಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಸುಮಾರು ಒಂದು ತಿಂಗಳ ಕಾಲ ಏಪ್ರಿಲ್ ಇಪ್ಪತ್ತು ಒಂದಕ್ಕೆ ಶುರುವಾದಂತಹ ಈ ಒಂದು ಪ್ರಹಸನ ಇನ್ನೂ ಕೂಡ ಮುಗ್ದಿಲ್ಲ. ರಾಜ್ಯದಲ್ಲೇ ಒಂದು ಮಹಾ ಸುದ್ದಿಯಾಗಿ ಈ ಒಂದು ಪ್ರಕರಣ ಸರಣಿ ರೂಪದಲ್ಲಿ ಎಳ್ಕೊಂಡೇ ಬರ್ತಾ ಇದೆ. ದಿನಕ್ಕೊಂದು ಆಡಿಯೋ ಆಗಿರ್ಬೋದು, ದಿನಕ್ಕೊಂದು ವಿಡಿಯೋ ಆಗಿರ್ಬೋದು, ಈ ರೀತಿಯಿಂದ ರಾಜಕೀಯ ದೊಂಬರಾಟಕ್ಕೆ ಈ ಒಂದು ಪ್ರಕರಣ ಈಗ ಸಾಕ್ಷಿಯಾಗಿದೆ. ಈ ಈ ರೀತಿಯಾದಂತಹ ಸುದ್ದಿಗಳು ಒಂದು ತಿಂಗಳ ಸತತವಾಗಿ ಒಂದು ತಿಂಗಳ ನಾವು ಕೂಡ ಪ್ರಸಾರ ಮಾಡಿರಲಿಲ್ಲ. ಆದ್ರೆ ಈ ಈ ಒಂದು ಪ್ರಕರಣ ಇದೆ, ಪ್ರಜ್ವಲ್ ರೇವಣ್ಣ ಎಂಬ ಎಂಬಂತ ಅಶ್ಲೀಲ ವಿಡಿಯೋಗಳ ಪ್ರಕರಣ ಈಗ ಒಂದು ತಿಂಗಳ ಕಾಲ ಎಳ್ಕೊಂಡು ಬಂದಿದೆ. ಆದ್ರೆ ಆಗ್ಬೇಕಾಗಿದ್ದು ಏನಂತ ಹೇಳಿದ್ರೆ, ವಿಡಿಯೋ ಮಾಡಿಟ್ಕೊಂಡವರಿಗೆ ಶಿಕ್ಷೆ ಆಗ್ಬೇಕಾಗಿತ್ತು, ಆದ್ರೆ ಅದ್ರ ಹೊರಬಿಟ್ಟ ಹರಿಬಿಟ್ಟವರಿಗೆ ಕೂಡ ಶಿಕ್ಷೆ ಆಗ್ಬೇಕಾಗಿತ್ತು. ಆದ್ರೆ ಈ ಪ್ರತಿನಿತ್ಯ ಒಂದು ರಾಜಕೀಯ ದಾಳವಾಗಿ ಬಳಸ್ಕೊಂಡಿರ್ತಕ್ಕಂತಹ ರಾಜಕೀಯ ಪಕ್ಷಗಳು ನಿಜವಾದ ಸಂತ್ರಸ್ತರ ಪರವಾಗಿ ನಿಲ್ಬೇಕಾದಂತರು ಮತ್ತೆ ಅನ್ಯಾಯಕ್ಕೆ ಒಳಗಾಗಿದ್ದಂತವ್ರನ್ನ ಎಲ್ಲೋ ನಿರ್ಲಕ್ಷ್ಯ ಮಾಡಿ ತಮ್ಮ ರಾಜಕೀಯ ಬೆಳೆಯನ್ನ ಬೇಳೆಯನ್ನ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರವಾಗಿ ಈ ಒಂದು ಘಟನೆಯನ್ನ ಮುಂದೆ ಇಟ್ಕೊಂಡಿದೆ ಎಂಬಂತಹ ಆಕ್ರೋಶ ಸಾರ್ವಜನಿಕ ವಲಯದಲ್ಲಿ ಸಾಮಾನ್ಯವಾಗಿ ಚರ್ಚೆ ಆಗ್ತಾ ಇದೆ.
ಖಂಡಿತವಾಗಿ
ಅದು ಅಲ್ಲದೆ ಇಂದು ಮತ್ತೊಂದು ಆಡಿಯೋ ಕೂಡ ರಿಲೀಸ್ ಆಗಿದ್ದು, ದೇವರಾಜೇಗೌಡ ಮತ್ತು ಶಿವರಾಮೇಗೌಡ ಮತ್ತು ಡಿ ಕೆ ಶಿವಕುಮಾರ್ ಅವರು ಮಾತಾಡಿ ಮಾತಾಡಿದ್ದಾರೆ ಮತ್ತು ಸವಿವರಾದಂತಹ ಆಡಿಯೋ ಈಗ ರಿಲೀಸ್ ಆಗಿದೆ. ಶಿವರಾಮೇಗೌಡರಲ್ಲಿ ದೇವೇಗೌಡರ ವಿರುದ್ಧವಾಗಿ ಕೂಡ ಮಾತಾಡಿದ್ದಾರೆ ಎಂಬಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಹಾಸನಕ್ಕೆ ಹೋಲಿಸ್ಕೊಂಡ್ರೆ ದೇವೇಗೌಡರದೇ ತನ್ನದೇ ಆದಂತಹ ಒಂದು ರೀತಿಯಾದ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದಾರೆ. ಆ ದೇವರ ದೇವೇಗೌಡರ ವಿರುದ್ಧವಾಗಿ ಶಿವರಾಮೇಗೌಡರು ಯಾಕೆ ಈ ಇಷ್ಟೊಂದು ಮಸಲತನ ಮಾಡಿದ್ದಾರೆ ಮತ್ತು ಇಷ್ಟ ಇಷ್ಟೊಂದು ರಾಜಕೀಯವಾಗಿ ಅವರನ್ನು ವಿರೋಧ ಮಾಡಲಿಕ್ಕೆ ಕಾರಣ ಎಂಬುದು ಕೂಡ ಗೊತ್ತಾಗ್ತಾ ಇಲ್ಲ.
ಓಕೆ,
ಆದ್ರೆ ದೇವರಾಜೇಗೌಡರು ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ರು, ಇದರ ಹಿಂದೆ ನೇರವಾಗಿ ಡಿ ಕೆ ಶಿವಕುಮಾರ್ ಅವರೇ ಕಾರಣ ಎಂಬಂತ ಹೇಳಿಕೆಯನ್ನು ಕೊಟ್ಟಿದ್ರಿಂದ ಮತ್ತಷ್ಟು ಈ ಒಂದು ಪ್ರಕರಣದಲ್ಲಿ ಆಯಾಮಗಳನ್ನು ಬದಲಿಸಿಕೊಂಡು ಮುಂದೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಎಂಬುದು ಕೂಡ ಈಗ ಕುತೂಹಲ ಆಗಿರ್ತಕ್ಕಂಥ.
ಖಂಡಿತವಾಗಿಯೂ ಕೃಷ್ಣಮೂರ್ತಿ, ಈಗ ಪ್ರಮುಖವಾಗಿ ನಾವು ನೋಡ್ತಾ ಇದ್ವಿ, ಈಗ ಮಂಜುನಾಥ್ ಮತ್ತೆ ಕೃಷ್ಣಮೂರ್ತಿ ಇದ್ರ ಬಗ್ಗೆ ವಿವರಣೆಯನ್ನ ಕೊಡ್ತಾ ಇದ್ರು. ಒಂದು ಕಡೆ ತನಿಖೆಯನ್ನ ಎಸ್ ಐ ಟಿ ಮಾಡ್ತಾ ಇದ್ರು ಕೂಡ ಕಂಪ್ಲೇಂಟ್ ಆಗ್ತಿದ್ದ ಹಾಗೇನೆ ಏನಾದ್ರೂ ಪ್ರಜ್ವಲ್ ರೇವಣ್ಣನ ವಶಕ್ಕೆ ಪಡೆದುಕೊಂಡಿದ್ರೆ ಇಷ್ಟು ಸಮಸ್ಯೆ ಆಗ್ತಿರ್ಲಿಲ್ಲ. ಮತ್ತೊಂದು ಕಡೆ ರಾಜಕೀಯವಾಗಿ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ಎಲ್ಲರೂ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಹೊರತು ಸಂತ್ರಸ್ತೆಯರಿಗೆ ನ್ಯಾಯವನ್ನು ಒದಗಿಸುವಂತ ಪ್ರಯತ್ನ ಮಾಡ್ತಾ ಇಲ್ಲ. ನಮ್ಮ ಜೊತೆಯಲ್ಲಿ ಜಾಯ್ನ್ ಆಗಿದ್ದಕ್ಕೆ ಇಬ್ಬರಿಗೂ ಕೂಡ ಧನ್ಯವಾದಗಳು. ನಾಳೆ ಲೋಕಸಭೆ ಚುನಾವಣೆಯ ಐದನೇ ಹಂತದ ಮತದಾನ ನಡೀತಾ ಇದೆ. ಆರು ರಾಜ್ಯಗಳು, ಎರಡು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಐದನೇ ಹಂತದ ಚುನಾವಣೆ ನಾಳೆ. ಈಗ ಆಲ್ರೆಡಿ ಶೇಕಡ ಎಪ್ಪತ್ತರಷ್ಟು ಚುನಾವಣೆ ಆಗಿದೆ, ಇನ್ನು ಮೂವತ್ತರಷ್ಟು ಭಾಗದಲ್ಲಿ ಮಾತ್ರ ಉಳಿದಿರುವಂತದ್ದು. ಅದರಲ್ಲೂ ಕೂಡ ನಾಳೆ ಆರು ರಾಜ್ಯ, ಎರಡು ಕೇಂದ್ರಾಡಳಿತ ಪ್ರದೇಶ ಸೇರಿ ನಲವತ್ತೊಂಬತ್ತು ಸ್ಥಾನಗಳಲ್ಲಿ ಚುನಾವಣೆ ನಡೀತಾ ಇರುವಂತದ್ದು. ಇನ್ನ ಸುಗಮ ಮತದಾನಕ್ಕಾಗಿ ಚುನಾವಣೆ ಸಿಬ್ಬಂದಿ, ಪೊಲೀಸರು ಸಜ್ಜಾಗಿದ್ದಾರೆ. ನಾಳೆ ಲೋಕಸಭೆ ಚುನಾವಣೆಯ ಐದನೇ ಹಂತದ ಮತದಾನ, ಅದರಲ್ಲೂ ಪ್ರಮುಖವಾಗಿ ಉತ್ತರ ಪ್ರದೇಶದಲ್ಲೂ ಕೂಡ ಇದೆ ನಾಳೆ. ಅದೇ ರೀತಿಯಾಗಿ ಪಶ್ಚಿಮ ಬಂಗಾಳದಲ್ಲಿದೆ. ಆರು ರಾಜ್ಯಗಳಲ್ಲಿ ಎರಡು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನಾಳೆ ಚುನಾವಣೆ ನಡೆಯುವಂಥದ್ದು. ಸಾಕಷ್ಟು ತುರುಸಿನ ಚುನಾವಣೆ ನಡೀತಾ ಇದೆ, ಬಿರುಸಿನ ಪ್ರಚಾರಗಳು ನಡೀತಾ ಇದ್ದಾವೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕ್ಷೇತ್ರವೂ ಆಗಿರ್ತಕ್ಕಂಥ ವಾರಣಾಸಿಯಿಂದ ನಮ್ಮ ಪ್ರತಿನಿಧಿ, ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರ್ತಕ್ಕಂಥ ಚಿದಾನಂದ್ ಪಟೇಲ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅವರಿಂದ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಚಿದಾನಂದ್ ಪಟೇಲ್, ಉತ್ತರ ಪ್ರದೇಶದ ಸದ್ಯದ ಸ್ಥಿತಿ ಹೇಗಿದೆ, ಹೇಗಿದೆ ರಾಜಕೀಯವಾಗಿರ್ತಕ್ಕಂಥ ವಾತಾವರಣ ಅಲ್ಲಿ?
ರಾಘವೇಂದ್ರ ಗುಡಿ, ನಾಳೆ ಲೋಕಸಭೆ ಐದನೇ ಹಂತದ ಮತದಾನ ನಡೀತಿರುವಂಥದ್ದು. ಒಟ್ಟಾರೆ ನಲವತ್ತೊಂಬತ್ತು ಸ್ಥಾನಗಳಿಗೆ ಲೋಕಸಭಾ ಸ್ಥಾನಗಳಿಗೆ ಚುನಾವಣೆ ನಡೀತಿರುವಂಥದ್ದು. ಆರು ರಾಜ್ಯಗಳು ಮತ್ತು ಎರಡು ಕೇಂದ್ರಾಡಳಿತ ಪ್ರದೇಶಗಳಿಗೆ ಚುನಾವಣೆ ನಡೀತಿರುವಂಥದ್ದು. ಪ್ರಮುಖವಾಗಿ ಉತ್ತರ ಪ್ರದೇಶದ ಹದಿನಾಲ್ಕು ಕ್ಷೇತ್ರಗಳು ಮತ್ತು ಮಹಾರಾಷ್ಟ್ರದ ಹದಿಮೂರು ಕ್ಷೇತ್ರಗಳು, ಪಶ್ಚಿಮ ಬಂಗಾಳದ ಏಳು ಕ್ಷೇತ್ರಗಳು, ಬಿಹಾರ ಮತ್ತು ಒಡಿಶಾ ತಲಾ ಐದು ಕ್ಷೇತ್ರಗಳು, ಜಮ್ಮು ಜಮ್ಮು ಕಾಶ್ಮೀರ ಮತ್ತು ಲಡಾಖ್ ಒಂದೊಂದು ಕ್ಷೇತ್ರಗಳ ಚುನಾವಣೆ ನಡೀತಿರುವಂಥದ್ದು. ನಾಳೆ ಚುನಾವಣೆ ಭಾರತೀಯ ಜನತಾ ಪಕ್ಷದ ಹಾಟ್ ಫೇವರೇಟ್ ಇರ್ತಕ್ಕಂಥ ಏನು ಕ್ಷೇತ್ರಗಳಲ್ಲೇ ಚುನಾವಣೆ ನಡೀತಿರುವಂಥದ್ದು ಲೆಕ್ಕಾಚಾರ ಇರ್ತಕ್ಕಂಥದ್ದು. ಉತ್ತರ ಪ್ರದೇಶದಲ್ಲಿ ಪ್ರಮುಖವಾಗಿ ಲಕ್ನೋ ಚುನಾವಣೆ ನಡೀತಿರುವಂಥದ್ದು. ಲಕ್ನೋದಲ್ಲಿ ಹಾಲಿ ರಕ್ಷಣಾ ಸಚಿವರಾಗಿರ್ತಕ್ಕಂಥ ರಾಜನಾಥ್ ಸಿಂಗ್ ಅವರು ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ಇನ್ನು ಅಯೋಧ್ಯೆ ಚುನಾವಣೆ ಕೂಡ ನಾಳೆ ನಡೀತಿರುವಂಥದ್ದು. ಇನ್ನು ಪ್ರಮುಖವಾಗಿ ಉತ್ತರ ಪ್ರದೇಶದ ಬಹು ಚರ್ಚಿತ ಎರಡು ಕ್ಷೇತ್ರಗಳಂತ ಹೇಳಿದ್ರೆ ಅದು ರಾಯ್ಬರೇಲಿ ಮತ್ತು ಅಮೇಥಿ ಕ್ಷೇತ್ರ. ರಾಯ್ಬರೇಲಿಯಿಂದ ರಾಹುಲ್ ಗಾಂಧಿ ಅವರು ಸ್ಪರ್ಧೆ ಮಾಡಿರುವಂಥದ್ದು. ರಾಹುಲ್ ಗಾಂಧಿ ವಿರುದ್ಧ ಅಭ್ಯರ್ಥಿಯಾಗಿ ಬಿಜೆಪಿಯ ದಿನೇಶ್ ಪ್ರತಾಪ್ ಸಿಂಗ್ ಅವರು ಸ್ಪರ್ಧೆ ಮಾಡಿರುವಂಥದ್ದು. ಕಳೆದ ಬಾರಿ ರಾಹುಲ್ ಗಾಂಧಿಯವರ ತಾಯಿ ಸೋನಿಯಾ ಗಾಂಧಿಯವರು ಒಂದು ಲಕ್ಷದ ಅರವತ್ನಾಲ್ಕು ಸಾವಿರ ಮತಗಳ ಅಂತರದಿಂದ ಮಾತ್ರ ಗೆದ್ದಿದ್ರು. ಇದಕ್ಕೂ ಮುಂಚಿತ ಚುನಾವಣೆಗಳಲ್ಲಿ ಎರಡು ಲಕ್ಷ ಮತ್ತು ನಾಲ್ಕು ಲಕ್ಷ ಆರು ಲಕ್ಷ ಮತಗಳ ಅಂತರದಿಂದ ಗೆದ್ದಿದ್ರು. ಹಾಗಾಗಿ ರಾಯ್ಬರೇಲಿಯಲ್ಲಿ ಎಲ್ಲೊಂದು ಕಡೆ ಬಿಜೆಪಿ ಅಭ್ಯರ್ಥಿ ರಾಹುಲ್ ಗಾಂಧಿ ಅವರಿಗೆ ಟಕ್ಕರ್ ಕೊಡ್ತಾರೆ ಅಂತೇಳಿ ಚರ್ಚೆ ಆಗ್ತಿರುವಂಥದ್ದು ಕೂಡ. ನಂತರ ಅಮೇಥಿ ಕ್ಷೇತ್ರ, ಅಮೇಥಿ ಕ್ಷೇತ್ರಕ್ಕೆ ಒಂದು ಕಾಲದ ಒಂದು ಕಾಲದಲ್ಲಿ ಅದು ಗಾಂಧಿ ಕುಟುಂಬದ ಕ್ಷೇತ್ರವಾಗಿತ್ತು. ಇದೀಗ ಗಾಂಧಿ ಕುಟುಂಬ ಅನಿವಾರ್ಯವಾಗಿ ಗಾಂಧಿ ಕುಟುಂಬದ ಆಪ್ತ ಬಂಟಾಗಿರ್ತಕ್ಕಂಥ ಕಿಶೋರ್ಲಾಲ್ ಶರ್ಮಾರವರಿಗೆ ಟಿಕೆಟ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಸ್ಮೃತಿ ಇರಾನಿ ಅವರು ಎರಡನೇ ಬಾರಿ ತಮ್ಮ ಅದೃಷ್ಟ ಪರೀಕ್ಷೆಗೆ ಹೊರಟಿರ್ತಕ್ಕಂಥ, ಹಾಗಾಗಿ ಇದು ಬಹಳಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು ಗುಡಿ. ಇನ್ನು ನಾವು ಮಹಾರಾಷ್ಟ್ರದ ವಿಚಾರಕ್ಕೆ ಬಂದ್ರೆ ಮಹಾರಾಷ್ಟ್ರದಲ್ಲಿ ಮುಂಬೈನ ಉತ್ತರ ಕ್ಷೇತ್ರದ ಉತ್ತರ ಕ್ಷೇತ್ರದಿಂದ ಮಾಜಿ ಕೈಗಾ ಕೈಗಾರಿಕಾ ಸಚಿವ ಮತ್ತು ಹಾಲಿ ಸಚಿವ ಸಚಿವರಾಗಿರ್ತ ಸಚಿವರು ಈಗ ಸ್ಪರ್ಧೆಯನ್ನ ಮಾಡ್ತಿರ್ತಕ್ಕಂಥದ್ದು. ಹಾಗಾಗಿ ನಾಳಿನ ನಲವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸುಮಾರು ಮೂವತ್ತು ಕ್ಷೇತ್ರಗಳು ಭಾರತೀಯ ಜನತಾ ಪಕ್ಷದ ಹಾಟ್ ಫೇವರೇಟ್ ಕ್ಷೇತ್ರಗಳಾಗಿರ್ತಕ್ಕಂಥದ್ದು.
ಓಕೆ,
ಭಾರತೀಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಾಳಿನ ಚುನಾವಣೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲುವ ಲೆಕ್ಕಾಚಾರ ಇರ್ತಕ್ಕಂಥದ್ದು ಗುಡಿ. ಹಾಗಾಗಿ ಉತ್ತರ ಪ್ರದೇಶ, ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಪ್ರಚಾರವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡ್ತಿರುವಂಥದ್ದು. ಇವತ್ತು ಕೂಡ ಉತ್ತರ ಪ್ರದೇಶದಲ್ಲಿ ಪ್ರಚಾರವನ್ನು ಮಾಡಿರುವಂಥದ್ದು. ಇವತ್ತು ರಾಹುಲ್ ಗಾಂಧಿ ಉತ್ತರ ಪ್ರದೇಶ ಪ್ರಯಾಗ್ರಾಜ್ನಲ್ಲಿ ಕೂಡ ಪ್ರಚಾರವನ್ನು ಮಾಡಿರುವಂಥದ್ದು. ರಾಯ್ಬರೇಲಿ ಕ್ಷೇತ್ರ ರಾಹುಲ್ ಗಾಂಧಿ ಅವರಿಗೆ ಅಗ್ನಿ ಪರೀಕ್ಷೆ ಕ್ಷೇತ್ರ ಆಗಿರ್ತಕ್ಕಂಥದ್ದು. ಹಾಗಾಗಿ ರಾಯ್ಬರೇಲಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪ್ರಚಾರವನ್ನ ರಾಹುಲ್ ಗಾಂಧಿ ಅವರು ಮಾಡಿರುವಂಥದ್ದು. ಇನ್ನು ಅಮೇಥಿಯಲ್ಲೂ ಕೂಡ ಸ್ಮೃತಿ ಇರಾನಿ ಅವರು ಕೂಡ ಗೆಲ್ಲುವ ಸಾಧ್ಯತೆ ಹೆಚ್ಚಿರ್ತಕ್ಕಂಥದ್ದು. ಆದರೆ ಎಲ್ಲೊಂದು ಕಡೆ ಕಿಶೋರಿಲಾಲ್ ಶರ್ಮಾರವರು ಎಲ್ಲೊಂದು ಕಡೆ ಆ ಕಿಶೋರಿಲಾಲ್ ಶರ್ಮಾರವರು ಆ ಭಾಗದ ಎಲ್ಲೊಂದು ಕಡೆ ನಾಡಿ ಮಿಡಿತವನ್ನು ಅರಿತಿದ್ದಾರೆ ಅನ್ನೋ ಒಂದು ಲೆಕ್ಕಾಚಾರ ಇರತಕ್ಕಂಥದ್ದು. ಒಟ್ಟಾರೆ ಉತ್ತರ ಪ್ರದೇಶದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಬಹುತೇಕ ಭಾರತೀಯ ಜನತಾ ಪಕ್ಷ ಸುಮಾರು ಹನ್ನೆರಡು ಕ್ಷೇತ್ರಗಳಲ್ಲಿ ಗೆಲ್ಲುವ ಸಾಧ್ಯತೆ ಹೆಚ್ಚು ಎಂಬ ಲೆಕ್ಕಾಚಾರ ಇರುವಂತದ್ದು ಗುಡಿ.
ಓಕೆ, ಧನ್ಯವಾದಗಳು ಚಿದಾನಂದ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ. ಈಗ ಸ್ಮಾಲ್ ಬ್ರೇಕ್. ಬ್ರೇಕ್ ಆದ ಬಳಿಕ ಮತ್ತಷ್ಟು ಸುದ್ದಿಯನ್ನು ನೋಡ್ತಾ ಹೋಗೋಣ.
ಬಿಳುಪು.
ರಾಜ್ಯದ ಹನ್ನೆರಡು ಜಿಲ್ಲೆಗಳಲ್ಲಿ ವರುಣ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಬೆಂಗಳೂರಿನಲ್ಲಿ ಇವತ್ತು ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಈಗಾಗಲೇ ಬಸವನಗುಡಿ, ಜಯನಗರ, ಜೆಪಿನಗರ ಸೇರಿದಂತೆ ಬೆಂಗಳೂರಿನ ಹಲವೆಡೆ ಮಳೆಯಾಗ್ತಾ ಇದೆ. ಚಿಕ್ಕಪೇಟೆಯಲ್ಲಿ ಸುರಿದ ಮಳೆಯಿಂದಾಗಿ ರಸ್ತೆ ಮೇಲೆಲ್ಲ ನೀರು ಹರಿತಾ ಇದ್ದು ವಾಹನ ಸವಾರರು ಪರದಾಡಿದ್ದಾರೆ.
ಬೆಂಗಳೂರಿನಲ್ಲಿ ಕಳೆದ ರಾತ್ರಿ ಸುರಿದ ಭಾರಿ ಮಳೆಗೆ ಯಲಹಂಕ ನಿವಾಸಿಗಳು ತತ್ತರಿಸಿ ಹೋಗಿದ್ದಾರೆ. ಯಲಹಂಕದ ನಾರ್ತ್ ವುಡ್ ಅಪಾರ್ಟ್ಮೆಂಟ್ ಜಲಾವೃತವಾಗಿದ್ದು ಜನ ಪರದಾಟವನ್ನು ನಡೆಸ್ತಾ ಇದ್ದಾರೆ. ಕಳೆದೊಂದು ವಾರದಿಂದ ರಾಜಕಾಲುವೆಯಿಂದ ನೀರು ಹರಿದು ಬರ್ತಾ ಇದ್ದು ಗಬ್ಬು ವಾಸನೆ ತಾಳೋದಕ್ಕೆ ಆಗ್ತಿಲ್ಲ. ಹೀಗಾಗಿ ಹಲವರು ಮನೆ ಖಾಲಿ ಮಾಡಿ ಹೋಗ್ತಾ ಇದ್ದಾರೆ. ಈ ಬಗ್ಗೆ ಬಿಬಿಎಂಪಿಗೆ ಪತ್ರ ಬರೆದ್ರೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಆಗ್ತಿಲ್ವಂತೆ.
ಎಷ್ಟು ವರ್ಷ, ಫೋರ್ ಇಯರ್ಸ್ ಇಂದ ನಾವಿಲ್ಲೇ ಇದ್ದೀವಿ. ಮಳೆ ಬಂದ್ರೆ ನಮ್ಗೂ ಆ ಕೆರೆಗೆ ಅವರು ತಗೋತಾ ಇದ್ರು ವಾಟರ್. ನಮ್ದೇ ಒಂದು ಎಸ್ ಟಿ ಪಿ ಇದೆ, ನಾವೆಲ್ಲನೂ ಇದೇ ಮಾಡ್ಕೊಂಡು ಇಲ್ಲೆಲ್ಲ ತರಕಾರಿ ಬೆಳೆಯೋದು ಎಲ್ಲ ಮಾಡ್ಕೋತೀವಿ. ಇದು ಅವ್ರು ಯಾವಾಗಾದ್ರೂ ಸ್ಟಾರ್ಟ್ ಮಾಡಿದ್ರು, ಲಾಸ್ಟ್ ಇಯರ್ ಅಂತೂ ಏನು ಪ್ರಾಬ್ಲಮ್ ಇಲ್ಲ. ಲಾಸ್ಟ್ ಸಮ್ಮರ್ನಲ್ಲಿ ನೀರು ಇರಬಾರ್ದಲ್ವಾ, ಆವಾಗನೂ ಇಷ್ಟೇ ಹೈಟ್ ಇತ್ತು ನೀರು, ಸೀವೇಜ್ ಬಿಡ್ತಾ ಇದ್ದಾರಲ್ವಾ. ಮತ್ತೆ ಏನ ಏನಾದ್ರೂ ಮಾಡಿದ್ರೆ ಎಂಡ್ ಕಂಪ್ಲೀಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಮಾಡಬಾರ್ದು. ಅದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕನೆಕ್ಟ್ ಆಗಿದೆ ಅಂದ್ರೆ ಅವ್ರ ಹತ್ರ ಪರ್ಮಿಷನ್ ತಗೋಬೇಕು. ಏನು ಮಾಡ್ಲಿಲ್ಲ. ಈಗ ನೋಡಿದ್ರೆ ಅದೆಲ್ಲ ಅರ್ಧ ಬರ್ಧ ಕಂಪ್ಲೀಟ್ ಮಾಡಿ ಆ ನೀರೆಲ್ಲ ಹಿಂದಕ್ಕೆ ನಮ್ಗೆ ಈ ಕಡೆ ನಿಲ್ತಾ ಇದೆ. ಲಾಸ್ಟ್ ವೀಕು ಸ್ಟಾರ್ಟ್ ಆಯ್ತು, ವಿಲಮೆಂಟ್ ಟೆನ್ ಇಂದ ಸ್ಟಾರ್ಟ್ ಆಯ್ತು. ಆವಾಗಿಂದ ಎವ್ರಿ ಡೇ ನಾವು ಆಫೀಸ್ಗೆ ಹೋಗ್ತಾ ಇದ್ದೀವಿ. ಅವ್ರಿಗೆ ಫೋನ್ ಮಾಡಿ, ಸರ್ ಒಂದ್ಸಾರಿ ಬಂದು ನೋಡಿ, ಪೊಸಿಷನ್ ನೋಡಿ ಅಂತ. ನಿನ್ನೆನೂ ನಾವು ಹೋಗಿದ್ವಿ ಕಮಿಷನರ್ ಹತ್ರ, ಜಾಯಿಂಟ್ ಕಮಿಷನರ್ ಹತ್ರ, ಎಲ್ಲರ ಹತ್ರ ಹೋಗಿದ್ವಿ. ಸರ್ ಮಳೆ ಬಂದ್ರೆ ಫುಲ್ ಎಲ್ಲ ನೀರ್ ಬರುತ್ತೆ, ಮನೆಗೆಲ್ಲ ಎಲ್ಲ ನುಗ್ಗುತ್ತೆ ಅಂದ್ರೆ ಆ ನಾವು ಆಕ್ಷನ್ ತಗೋತೀವಿ ಅಂದ್ರೆ ಆಕ್ಷನ್ ತಗೋಷ್ಟಕ್ಕೆ ನಮ್ದೆಲ್ಲನೂ ಬೀದಿ ಪಾಲಾಯ್ತು.
ಕೊಡಗು ಜಿಲ್ಲೆಯಲ್ಲಿ ಕಳೆದೊಂದು ವಾರದಿಂದ ಭಾರೀ ಮಳೆಯಾಗ್ತಾ ಇದೆ. ಭಾಗಮಂಡಲ ಮತ್ತು ತಲಕಾವೇರಿಯಲ್ಲಿ ಮಳೆ ಅಬ್ಬರಿಸ್ತಾ ಇದ್ದು ಜನ ಫುಲ್ ಖುಷ್ ಆಗಿದ್ದಾರೆ. ಬಿಟ್ಟು ಬಿಡದೆ ಮಳೆ ಸುರಿತಾ ಇರೋದ್ರಿಂದ ಕಾವೇರಿ ನೀರಿನ ಮಟ್ಟ ದಿನೇ ದಿನೇ ಏರಿಕೆ ಆಗ್ತಾ ಇದೆ.
ಬರದ ಛಾಯೆ ಆವರಿಸಿದಂತಹ ಕೊಡಗು ಜಿಲ್ಲೆಗೆ ಕಳೆದ ಒಂದು ವಾರಗಳಿಂದ ಕೊಡಗು ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇದೆ. ಈಗ ನಾವು ನೋಡ್ಬೋದು, ಕೊಡಗು ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇರುವಂತಹ ದೃಶ್ಯಗಳು ಇದು. ಅಂದ್ರೆ ಬರದ ಛಾಯೆ, ಬರದ ಕಾರ್ಮೋಡ ಆವರಿಸಿದಂತಹ ಕೊಡಗು ಜಿಲ್ಲೆಗೆ ಕಳೆದ ಒಂದು ವಾರಗಳಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಇದರಿಂದ ರೈತಾಪಿ ವರ್ಗ ಮತ್ತೆ ಇಲ್ಲಿನ ಜನರು ಕೂಡ ಖುಷಿಯನ್ನು ಪಡ್ತಿರುವಂತದ್ದು, ಸಂತೋಷವನ್ನು ವ್ಯಕ್ತಪಡಿಸ್ತಿರುವಂತದ್ದು. ಏನು ಇದು ಕೊಡಗು ಜಿಲ್ಲೆಯಲ್ಲಿರುವಂತಹ ಇದು ಕಾವೇರಿ ನದಿಯ ತೀರ ಅಂತ ಹೇಳ್ಬೋದು. ಈಗ ಮುಂಜಾನೆ ಏನು ಮುಂಜಾನೆ ಇದ್ದಂತಹ ತುಂತುರು ಮಳೆ ಆರಂಭವಾಗಿತ್ತು. ಈಗ ಮಧ್ಯಾಹ್ನದಿಂದ ಮಳೆಯ ಒಂದು ಬಿರುಸು ಒಂದು ಹೆಚ್ಚಾಗಿದೆ ಅಂತ ಹೇಳ್ಬೋದು. ಇದು ಕಾವೇರಿ ನದಿ, ಕಾವೇರಿ ನದಿಯಲ್ಲಿ ಕಳೆದ ಒಂದು ವಾರಗಳಿಂದ ತಲಕಾವೇರಿ ಮತ್ತೆ ಭಾಗಮಂಡಲದಲ್ಲಿ ಹೆಚ್ಚು ಮಳೆ ಆಗ್ತಾ ಇರೋದ್ರಿಂದಾಗಿ ಕೂಡ ಬರಡಾಗಿದ್ದಂತಹ, ಅಂದ್ರೆ ಒಂದ್ ಸ್ವಲ್ಪವೂ ಕೂಡ ನೀರಿಲ್ಲದಂತೆ ಬರಡಾಗಿದ್ದಂತಹ ಕಾವೇರಿ ನದಿ ಈಗ ನೀರಿನ ಸ್ವಲ್ಪ ಹರಿತಾ ಇರುವಂತದ್ದನ್ನ ನಾವು ಕಾಣಬಹುದಾಗಿರುವಂತದ್ದು. ಇದು ಹೊಸ ನೀರು ಅಂದ್ರೆ ತಲಕಾವೇರಿ ಭಾಗಮಂಡಲದಲ್ಲಿ ಹೆಚ್ಚು ಮಳೆ ಆಗಿರೋದ್ರಿಂದ ಕಾವೇರಿ ನದಿಯಲ್ಲಿ ನೀರು ಹರಿತಾ ಇದೆ. ಇದು ಕೆರೆ ಅಣೆಕಟ್ಟಿಗೆ ಮುಖ್ಯವಾದ ನೀರಾಗಿರುವಂತದ್ದು. ಇಲ್ಲಿಂದ ಅಂದ್ರೆ ಮೂರ್ನಾಲ್ಕು ದಿನಗಳಿಂದ ಮಳೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಕೂಡ ಕೆರೆ ಅಣೆಕಟ್ಟಿಗೂ ಕೂಡ ಒಳಹರಿವಿನ ಪ್ರಮಾಣ ಹೆಚ್ಚಾಗಿರುವಂತದ್ದು. ಕೊಡಗು ಜಿಲ್ಲೆಯಾದ್ಯಂತ ಕಾವೇರಿ ನದಿ ಮತ್ತೆ ತೂಪೋಳೆ ಎರಡೂ ನದಿಗಳು ಕೂಡ ಪ್ರಮುಖವಾಗಿ ಕಂಡುಬರ್ತಾವೆ. ಎರಡೂ ನದಿಗಳು ಕೂಡ ಈಗಾಗಲೇ ತುಂಬಿ ಹರಿತಾ ಇರುವಂತದ್ದು. ಮತ್ತೆ ತಳಭಾಗದಲ್ಲಿ ನೀರು ಕೂಡ ಒಂದು ಸ್ವಲ್ಪ ಕೂಡ ನೀರಿದಂತೆ ಒಂದು ಭಾಸವಾಗಿತ್ತು. ಇದರಿಂದನೂ ಕೂಡ ಮಂಡ್ಯ, ಮೈಸೂರು, ಬೆಂಗಳೂರು ಕೂಡ ಜನರಿಗೂ ಕೂಡ ಕುಡಿಯುವಂತ ನೀರಿನ ಸಮಸ್ಯೆ ಎದುರಾಗಿತ್ತು. ಈಗ ಕೊಡಗು ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದಾಗಿ ಜನರು ಸ್ವಲ್ಪ ನಿಟ್ಟುಸಿರು ಬಿಟ್ಟಿರುವಂತದ್ದು, ಪ್ರಾಣಿ ಪಕ್ಷಿಗಳು ಕೂಡ ನಿಟ್ಟುಸಿರು ಬಿಟ್ಟಿರುವಂತದ್ದನ್ನ ನೋಡ್ಬೋದು. ಈಗ ಕೊಡಗು ಜಿಲ್ಲೆಯಾದ್ಯಂತ ಸುರಿತಿರುವ ಮಳೆ, ಭಾರಿ ಮಳೆಯಿಂದ ಕೂಡ ರಾಜ್ಯ ಹಾಗೂ ಹೊರರಾಜ್ಯದ ಜನರು ಕೂಡ ಸಂತಸವನ್ನ ವ್ಯಕ್ತಪಡಿಸಿರುವಂತದ್ದು. Prem Kumar, news eighteen Kannada, Kodagu.
ಕೊಪ್ಪಳದಲ್ಲಿ ಮಧ್ಯಾಹ್ನ ಸುರಿದ ಭಾರೀ ಮಳೆಗೆ ಜನ ತತ್ತರಿಸಿ ಹೋಗಿದ್ದಾರೆ. ಕಳೆದ ಮೂರು ದಿನಗಳಿಂದ ಆಗಾಗ ಭಾರೀ ಮಳೆಯಾಗ್ತಾ ಇದ್ದು, ನಿನ್ನೆ ಸಂಜೆಯೂ ಧಾರಾಕಾರವಾಗಿ ಮಳೆಯಾಗಿತ್ತು. ಗುಡುಗು ಸಹಿತ ಭಾರೀ ಮಳೆಯಾಗಿದ್ರಿಂದ ಬಿಸಿಲಿನಿಂದ ಕಂಗೆಟ್ಟಿದ್ದ ಜನ ಫುಲ್ ಖುಷಿಯಾದ್ರು.
ಬಾಗಲಕೋಟೆ ಜಿಲ್ಲೆಯಲ್ಲೂ ಭಾರೀ ಮಳೆ ಸುರಿತಾ ಇದೆ. ಕಳೆದ ರಾತ್ರಿ ಸುರಿದ ಮಳೆಗೆ ಹೊಲ ಗದ್ದೆಗಳಲ್ಲಿ ಈಗಲೂ ನೀರು ನಿಂತಿದೆ. ಬಿತ್ತನೆಗೆ ಭೂಮಿಯನ್ನ ಹದ ಮಾಡಿದ್ದ ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹಲವೆಡೆ ಮಳೆಯ ಅಬ್ಬರ ಕಡಿಮೆಯಾಗ್ತಿಲ್ಲ. ಕಳಸ ತಾಲೂಕಿನಾದ್ಯಂತ ಧಾರಾಕಾರವಾಗಿ ಮಳೆಯಾಗ್ತಿದ್ದು ಜನ ತತ್ತರಿಸಿ ಹೋಗ್ತಿದ್ದಾರೆ. ಕಳಸ ದೇವಸ್ಥಾನದ ಮೆಟ್ಟಿಲುಗಳಿಂದ ನೀರು ಧುಮುಕ್ತಾ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ಕರೆಂಟ್ ಕಂಬಗಳು ನೆಲಕ್ಕೆ ಉರುಳಿದ್ದು ವಿದ್ಯುತ್ ಸಂಪರ್ಕ ಸಂಪೂರ್ಣವಾಗಿ ಕಡಿತಗೊಂಡಿದೆ. ಭಾರೀ ಮಳೆಯಿಂದಾಗಿ ಭದ್ರಾ ನದಿಯ ಒಳಹರಿವಿನಲ್ಲಿ ಏರಿಕೆಯಾಗಿದೆ.
ಚಿಕ್ಕಮಗಳೂರಿನ ಆಲ್ದೂರು ಸಮೀಪದ ಕಸ್ಕೆ ಗ್ರಾಮದಲ್ಲಿ ಬೃಹತ್ ಮರವೊಂದು ಉರುಳಿ ಬಿದ್ದಿದ್ದು ಮನೆ ಸಂಪೂರ್ಣ ಜಖಮಾಗಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಗೃಹೋಪಯೋಗಿ ವಸ್ತುಗಳೆಲ್ಲ ಹಾಳಾಗಿದ್ದು ಮನೆಯಿಲ್ಲದೆ ಬೀದಿಯಲ್ಲಿ ದಿನ ದೂಡುವಂತಾಗಿದೆ. ರಾತ್ರಿ ಸುರಿದ ಮಳೆಗೆ ಚಿಕ್ಕಮಗಳೂರು ನಗರದ ಕೆಎಂ ರಸ್ತೆಯಲ್ಲಿರುವ ಸಂಜೀವಿನಿ ಶಾಲೆ ಕಾಂಪೌಂಡ್ ಕುಸಿದು ಬಿದ್ದಿದೆ. ಮಧ್ಯರಾತ್ರಿಯಿಂದ ಮುಂಜಾನೆವರೆಗೂ ಮಳೆ ಅಬ್ಬರಿಸಿದ್ದು ರಸ್ತೆ ಮೇಲೆಲ್ಲ ಮಳೆ ನೀರು ನುಗ್ಗಿದ್ರಿಂದ ಕಾಂಪೌಂಡ್ ನೆಲಕಚ್ಚಿದೆ. ಹೌಸಿಂಗ್ ಬೋರ್ಡ್ ಬಡಾವಣೆಯಲ್ಲೂ ಇಂಥದ್ದೇ ಘಟನೆ ನಡೆದಿದೆ. ಕಾಂಪೌಂಡ್ ಕುಸಿದು ಬಿದ್ದ ಪರಿಣಾಮ ಐದು ಬೈಕ್, ಎರಡು ಸೈಕಲ್ ಜಖಮಾಗಿದೆ.
ರಾಜ್ಯದ ಎಲ್ಲಾ ಕಡೆ ಭಾರೀ ಮಳೆ ಆಗ್ತಾ ಇದೆ. ಕೊಡಗು ಜಿಲ್ಲೆಯಲ್ಲಿ ಕಳೆದೊಂದು ವಾರದಿಂದ ಮಳೆ ಆಗ್ತಾ ಇರುವಂತದ್ದು. ಭಾಗಮಂಡಲ ಮತ್ತು ತಲಕಾವೇರಿಯಲ್ಲಿ ಮಳೆ ಅಬ್ಬರಿಸ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಮಳೆ ಆಗ್ತಾ ಇದೆ ಎಲ್ಲ ಕಡೆ. ಕಾವೇರಿ ನೀರಿನ ಮಟ್ಟ ಕೂಡ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ದೊಡ್ಡ ಚಿಂತೆ ಆಗಿತ್ತು ಈ ಭಾಗದ ರೈತರಲ್ಲಿ, ಈ ಭಾಗದ ಜನರಿಗೆ, ಕಾವೇರಿ ನೀರೇ ಇಲ್ಲ ಕಾವೇರಿಯಲ್ಲಿ ಅಂತೇಳಿ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಎಡಬಿಡದೆ ಸುರಿತಾ ಇದೆ ಮಳೆ. ಚಿಕ್ಕಮಗಳೂರು, ಕಳಸ, ಕುದುರೆಮುಖ ಭಾಗದಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಅಜ್ಜಂಪುರ ತಾಲೂಕಿನ ದಂದೂರು ಚಿರನಹಳ್ಳಿ ಸಂಪರ್ಕ ಬಂದಾಗಿದೆ. ರಸ್ತೆ ಸೇತುವೆ ಮೇಲೆ ಮೂರು ಅಡಿಯಷ್ಟು ಎತ್ತರಕ್ಕೆ ಹರಿತಾ ಇದೆ ಮಳೆ ನೀರು. ಹೀಗಾಗಿ ರಸ್ತೆಯೇ ಕಾಣದಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಇನ್ನು ಉದ್ದೇಬೋರ್ನಹಳ್ಳಿಯಲ್ಲಿ ಎರಡು ಗುಡಿಸಲು ಹಾಗೂ ಗೊಬ್ಬರದ ಗೊಡೋನ್ಗೆ ಮಳೆ ನೀರು ನುಗ್ಗಿರುವಂತದ್ದು. ಹುಣಸೆಹಳ್ಳಿ ಕೆರೆ ತುಂಬಿ ಹರಿತಾ ಇದೆ. ಕೆರೆ ತುಂಬಿ ಹರಿತಾ ಇದ್ದು ಆ ಕೋಡಿ ಬಿದ್ದಿದೆಯಲ್ಲ, ಅದರಲ್ಲಿ ಸಾಕಷ್ಟು ಮೀನುಗಳು ಹೋಗ್ತಾ ಇದ್ದಾವೆ ಅಂತೇಳಿ ಬಲೆ ಹಾಕಿ ಮೀನುಗಳನ್ನ ಜನ ಹಿಡಿತಾ ಇದ್ದಾರೆ. ಇನ್ನ ಮಳೆ ವಿಚಾರದಲ್ಲಿ ಶಿವಮೊಗ್ಗ ಕೂಡ ಹಿಂದೆ ಬಿದ್ದಿಲ್ಲ. ಶಿವಮೊಗ್ಗದಲ್ಲೂ ಕೂಡ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಗಡ್ಡೇಕಲ್ ದೇವಸ್ಥಾನದ ಸಮುದಾಯ ಭವನಕ್ಕೆ ಮಳೆ ನೀರು ನುಗ್ಗಿರುವಂತದ್ದು. ಊಟದ ಹಾಲ್ ಕೂಡ ಈಗ ಕೆರೆಯಂತ ಆಗಿತ್ತು ಅಲ್ಲಿ. ಇನ್ನು ಚಿತ್ರದುರ್ಗ ಜಿಲ್ಲೆಯ ಹಲವೆಡೆ ಕೂಡ ವರುಣನ ಆರ್ಭಟ ಜೋರಾಗಿದೆ. ಚೆಕ್ ಡ್ಯಾಮ್, ಕೆರೆ, ಕಟ್ಟೆಗಳೆಲ್ಲ ತುಂಬಿ ಹರಿತಾ ಇದ್ದಾವೆ. ಮೊಳಕಾಲ್ಮೂರು ತಾಲೂಕಿನ ಮೇಗಳ ಕಣಿವೆಯಲ್ಲಿ ಜಲಪಾತ ಸೃಷ್ಟಿಯಾಗಿದೆ. ರುದ್ರ ಮನೋಹರವಾಗಿ ಕಾಣ್ತಾ ಇದೆ ಅದು. ಬರೀ ನಯನ ಮನೋಹರ ಅಲ್ಲ, ರುದ್ರ ಮನೋಹರವಾಗಿ ಕಾಣ್ತಾ ಇರುವಂಥದ್ದು. ಇನ್ನು ಕೊಪ್ಪಳದಲ್ಲಿ ಸುರಿದ ಭಾರೀ ಮಳೆಗೆ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ಬಿಸಿಲು ಸಾಕಾಗಿತ್ತು, ಯಾವಾಗ ಮಳೆ ಬರುತ್ತೆ ಅಂತೇಳಿ ಜನ ಅನ್ಕೊಳ್ತಾ ಇದ್ರು. ಈಗ ಬರ್ತಿರೋ ಮಳೆ ನೋಡಿದ್ರೆ ಸಾಕಷ್ಟು ಜನರ ಪ್ರಾರ್ಥನೆ ದೊಡ್ಡ ಮಟ್ಟದಲ್ಲಿ ಇತ್ತು ಅನ್ಸುತ್ತೆ. ಅಷ್ಟೇ ದೊಡ್ಡ ಮಟ್ಟದಲ್ಲಿ ಮಳೆ ಸುರಿತಾ ಇದೆ. ಈ ಮಳೆಗೆ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ಕಳೆದ ಮೂರು ದಿನಗಳಿಂದ ಆಗಾಗ ಭಾರಿ ಮಳೆ ಆಗ್ತಾ ಇರುವಂತದ್ದು. ಇನ್ನು ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಭಾರಿ ಮಳೆ ಸುರಿತಾ ಇದೆ. ಕಳೆದ ರಾತ್ರಿ ಸುರಿದ ಮಳೆಗೆ ಹೊಲ ಗದ್ದೆಗಳಲ್ಲಿ ಈಗಲೂ ಕೂಡ ನೀರು ನಿಂತಿರೋದು ಕಂಡು ಬರ್ತಾ ಇತ್ತು. ಬಿತ್ತನೆಗೆ ಭೂಮಿಯನ್ನ ಹದ ಮಾಡಿದ್ರು ರೈತರು. ಸದ್ಯ ರೈತರ ಮುಖದಲ್ಲಿ ಮಂದಹಾಸ ಮೂಡ್ತಾ ಇದೆ. ಇನ್ನು ಮೈಸೂರಿನಲ್ಲೂ ಕೂಡ ಮಳೆಯ ಅಬ್ಬರ ಜೋರಾಗ್ತಾ ಇದೆ. ಜಿಟಿ ಜಿಟಿ ಮಳೆಯಿಂದ ಅರಮನೆ ನಗರಿ ಫುಲ್ ಕೂಲ್ ಆಗಿರುವಂಥದ್ದು. ರಾಮನಗರ ಜಿಲ್ಲೆಯಲ್ಲೂ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಭಾರಿ ಮಳೆಯಾಗಿದ್ದು, ಇನ್ನ ಬಿಟ್ಟು ಬಿಡದೆ ಸುರಿತಾ ಇದೆ ಮಳೆ. ಈ ಕಾರಣದಿಂದಾಗಿ ಜನ ಫುಲ್ ಖುಷಿಯಾಗಿದ್ದಾರೆ. ಯಾಕಂದ್ರೆ ಶೆಕೆಯನ್ನ ತಡೆಯೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು ಈ ಬಾರಿ. ತುಮಕೂರು ಜಿಲ್ಲೆಯ ಕೊರಟಗೆರೆಯಲ್ಲಿ ಕಳೆದ ರಾತ್ರಿ ಸುರಿದಂತ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ. ರಸ್ತೆ ಕಾಮಗಾರಿ ಎಡವಟ್ಟಿನಿಂದ ಬೈರೇನಹಳ್ಳಿ ಗ್ರಾಮದ ಮನೆಗಳಿಗೆ ಚರಂಡಿ ನೀರು ನುಗ್ಗಿರುವಂಥದ್ದು. ಒಂದು ಕಡೆ ಮಳೆನ ನಿಸರ್ಗ ತುಂಬಿ ತುಂಬಿ ಕೊಡ್ತಾ ಇದ್ರೆ, ಮತ್ತೊಂದು ಕಡೆ ಜನರ ಎಡವಟ್ಟಿನಿಂದ ಜನ ನೋವು ತೊಂದರೆಯನ್ನು ಅನುಭವಿಸುವಂತಾಗಿರುವಂಥದ್ದು.
ಇನ್ನ ಬೆಂಗಳೂರಿನಲ್ಲೂ ಕೂಡ ಮಳೆ ಆಗ್ತಾ ಇದೆ. ರಾಜ್ಯಾದ್ಯಂತ ಮಾತ್ರ ಅಲ್ಲ, ಬೆಂಗಳೂರಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇರುವಂತದ್ದು. ಕೆ ಆರ್ ಪುರ ಸುತ್ತಲ ರಸ್ತೆಯಲ್ಲೇ ಮಳೆ ನೀರು ಹರಿತಾ ಇದೆ. ಎಂಎಂಟಿ ಬಸ್ ನಿಲ್ದಾಣದ ಹತ್ತಿರ ಮಳೆ ನೀರು ನಿಂತಿರುವಂತದ್ದು. ವೈಟ್ ಫೀಲ್ಡ್, ಮಹದೇವಪುರ ಮತ್ತು ಕೆ ಆರ್ ಪುರ ಕಡೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಮಳೆ ಕಾರಣದಿಂದಾಗಿ. ಕಳೆದ ರಾತ್ರಿ ಬಿದ್ದಂಥ ಮಳೆಯಿಂದಾಗಿ ಯಲಹಂಕದ ನಾರ್ತ್ ವುಡ್ ಅಪಾರ್ಟ್ಮೆಂಟ್ ಜಲಾವೃತವಾಗಿತ್ತು. ಜನ ಪರದಾಡ್ತಾ ಇದ್ದಾರೆ. ಕಳೆದೊಂದು ವಾರದಿಂದ ರಾಜಕಾಲುವೆಯಿಂದ ನೀರು ಹರಿದು ಬರ್ತಾ ಇದೆ. ಗಬ್ಬು ವಾಸನೆಯನ್ನ ತಾಳೋದಕ್ಕೆ ಆಗ್ತಾ ಇಲ್ಲ ಅಂತ ಇಲ್ಲಿಯ ಜನ ನೋವನ್ನು ಅನುಭವಿಸ್ತಾ ಇದ್ದಾರೆ, ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹೀಗಾಗಿ ಹಲವರು ಮನೆಯನ್ನೇ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಬಗ್ಗೆ ಬಿಬಿಎಂಪಿಗೆ ಪತ್ರ ಬರೆದ್ರು ಪ್ರಯೋಜನವಾಗಿಲ್ಲ ಅಂತ ಸ್ಥಳೀಯರು ಆರೋಪವನ್ನ ಮಾಡಿದ್ದಾರೆ.
ಲಾಸ್ಟ್ ಸಮ್ಮರ್ನಲ್ಲಿ ನೀರು ಇರಬಾರ್ದಲ್ವಾ, ಆವಾಗನೂ ಇಷ್ಟೇ ಹೈಟ್ ಇತ್ತು ನೀರು, ಸೀವೇಜ್ ಬಿಡ್ತಾ ಇದ್ದಾರಲ್ವಾ. ಮತ್ತೆ ಏನ ಏನಾದ್ರೂ ಮಾಡಿದ್ರೆ ಎಂಡ್ ಕಂಪ್ಲೀಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಮಾಡಬಾರ್ದು. ಅದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕನೆಕ್ಟ್ ಆಗಿದೆ ಅಂದ್ರೆ ಅವ್ರ ಹತ್ರ ಪರ್ಮಿಷನ್ ತಗೋಬೇಕು. ಫಂಡ್ ಮಾಡಿ.
ಒಬ್ರು ಬಂದ್ರು, ನೋಡಿದ್ರು, ಮಾಡ್ತೀವಿ ಮಾಡ್ತೀವಿ, ತೀವಿ ತೀವಿ ತೀವಿ, ಯಾವತ್ತು ಮಾಡ್ತಾರೋ ಗೊತ್ತಿಲ್ಲ ಅದು. ಇವಾಗ ನಮಗ್ ಬೇಕು, ಯಾವನಿಲ್ಲ. ಅದು ಡ್ರೈನ್ ಮಾಡ್ತೀವಿ ಅಂತೆಲ್ಲಾನು ಬಂದ್ರು ಬಂದ್ರು ವಾಪಸ್ ಯೂ ಟರ್ನ್ ಮಾಡ್ಕೊಂಡ್ ಬರ್ತೀವಿ, ತಿರ್ಗಿಸ್ಕೊಂಡ್.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಒಂದೇ ಒಂದು ಮಳೆ ಬಂದರೆ ಸಾಕು, ಇಡೀ ಏರಿಯಾ ಸಿಟಿ ಮುಳುಗೋಗುತ್ತೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಯಲಹಂಕದ ಬಳಿ ಇರುವಂತಹ ಈ ಒಂದು ವಿಲ್ಲಾ. ಸೊ ನನಗೆ ಸದ್ಯಕ್ಕೆ ಅದೇ ಸ್ಪಾಟ್ ಅಲ್ಲಿ ಇದ್ರೆ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ತೀನಿ. ನಿನ್ನೆ ರಾತ್ರಿ ಸುರಿದಂತಹ ಅರ್ಧ ಮುಕ್ಕಾಲು ಗಂಟೆ ಮಳೆಗೆ ಈ ಒಂದು ವಿಲ್ಲಾ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಯಾವ ರೀತಿಯಾಗಿ ಈ ಒಂದು ವಿಲ್ಲಾ ಆ ಮಳೆಯ ನೀರಿಗೆ ಮುಳುಗಡೆ ಆಗಿದೆ ಅನ್ನೋದು. ಸೊ ಸಿಲಿಕಾನ್ ಸಿಟಿ ಬೆಂಗಳೂರನ್ನ ಸಂಪೂರ್ಣವಾಗಿ ಕಾಂಕ್ರೀಟ್ ನಗರಿ ಅಂತೇಳಿ ಕರಿತೀವಿ. ಕಾಂಕ್ರೀಟ್ ನಗರಿ ಅಂತ ಹೇಳಬೇಕಾದ್ರೆ ನಾವು ಯೋಚನೆ ಮಾಡಬೇಕು, ಕಾಂಕ್ರೀಟ್ ಅನ್ನ ಮಾಡಿದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವ್ಯವಸ್ಥೆಯನ್ನು ನಾವು ಫೇಸ್ ಮಾಡಬೇಕು ಅನ್ನೋದಕ್ಕೆ ಇದೊಂದು ಕೂಡ ನೈಜ ಉದಾಹರಣೆ ಆಗುತ್ತೆ. ಸೊ ನಿನ್ನೆ ರಾತ್ರಿ ಈ ರೀತಿಯಾಗಿ ನೀರು ತುಂಬಿಕೊಂಡು ಇಲ್ಲಿಯ ಸ್ಥಳೀಯರು, ಇಲ್ಲಿಯ ನಿವಾಸಿಗಳು ಅವ್ಯವಸ್ಥೆಯನ್ನ ಎದುರಿಸ್ತಿದ್ದಾರೆ. ನಿನ್ನೆ ರಾತ್ರಿಯಿಂದ ಇದುವರೆಗೂ ಕೂಡ ಯಾವುದೇ ಒಬ್ಬ ಬಿಬಿಎಂಪಿ ಅಧಿಕಾರಿಗಳಾಗಿರ್ಲಿ ಅಥವಾ ಯಾವುದೇ ಒಂದು ಇಲಾಖೆಯ ಅಧಿಕಾರಿಗಳಿಗೆ ಇಲ್ಲಿ ಬಂದು ಮಾಹಿತಿಯನ್ನು ತೆಗೆದುಕೊಂಡು ಇಲ್ಲೇನೆಲ್ಲ ಕ್ರಮವನ್ನು ಕೈಗೊಳ್ಳಬೇಕು, ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು, ಅದನ್ನು ಕೂಡ ಮಾಡ್ತಿಲ್ಲ. ಸದ್ಯಕ್ಕೆ ಏರಿಯಾದ ಪ್ರತಿಯೊಂದು ಈ ಒಂದು ವಿಲ್ಲಾ ಏರಿಯಾದ ಪ್ರತಿಯೊಂದು ರಸ್ತೆಗಳು ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ವಿಲ್ಲಾಗಳೇನಿದೆ, ವಿಲ್ಲಾಗಳಲ್ಲಿರುವಂಥ ನಿವಾಸಿಗಳು ಕೂಡ ನಿನ್ನೆ ರಾತ್ರಿಯಿಂದ ಹೊರಗೆ ಹೊರಗೆ ಬರಕ್ಕಾಗದೆ ಪರದಾಟವನ್ನ ನಡೆಸ್ತಿರುವಂಥದ್ದು. ಯಾರೋ ಒಬ್ರು ಬಿ ಬಿ ಎಂ ಪಿ ಕಡೆಯಿಂದ ಅಧಿಕಾರಿಗಳಿಗೆ ಬಂದು ಇಲ್ಲಿ ಅಟ್ಲೀಸ್ಟ್ ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆ, ಕ್ರಮವನ್ನ ಕೈಗೊಳ್ಳಬಹುದು ಅನ್ನೋದ್ರ ಬಗ್ಗೆ ಕೂಲಂಕಷವಾಗಿ ನಮ್ಮ ಜೊತೆ ಮಾತನಾಡೋ ಸಂದರ್ಭದಲ್ಲಿ ನಮಗೂ ಕೂಡ ಒಂದು ಆಸರೆ, ಧೈರ್ಯ ಬರುತ್ತೆ ಅನ್ನುವಂಥ ಮಾತನ್ನ ಇಲ್ಲಿಯ ಸ್ಥಳೀಯ ವಿಲ್ಲಾದ ನಿವಾಸಿಗಳು ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ರಾಜು ಜೊತೆ ನಂಜಶೀಲ, ನ್ಯೂಸ್ ಏಟೀನ್ ಬೆಂಗಳೂರು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ನೋಡ್ತೀರಿ News eighteen Kannada.
ಇನ್ನರ್ವೇರ್ ಅನ್ನೋದು.